Good morning, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಸ್ಪೆಷಲ್ ಏನು ಅಂದರೆ ಹೀರಿಕಾಯಿ ಪಲ್ಯ, ಹೀರಿಕಾಯಿ ಚಟ್ನಿ ಆ್ಯಂಡ್ ರೊಟ್ಟಿ. ಬೆಳಗ್ಗೆ ಬೇಗ ಎದ್ದು ಹೀರಿಕಾಯಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೀರಿಕಾಯಿನ ಸಿಪ್ಪೆ ತೆಗಿತಾ ಇದ್ದೆ, ಸಪ್ರೇಟ್ ಸಪ್ರೇಟ್ ಮಾಡ್ತಾಯಿದ್ದೆ. ಹೀರಿಕಾಯಿ ಚಟ್ನಿ ಆ್ಯಂಡ್ ಪಲ್ಯ ತುಂಬ ಚೆನ್ನಾಗಿ, ಚಟ್ನಿ ಚೆನ್ನಾಗಿರುತ್ತೆ. ಈ ಸಿಪ್ಪೆಯಿಂದ ಚಟ್ನಿ ಮಾಡಿದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹೀರಿಕಾಯಿನ ಸಿಪ್ಪೆನ ಎಲ್ಲ ಸಪ್ರೇಟ್ ಮಾಡಿಕೊಂಡು ಇಟ್ಕೊಂಡೆ. ಒಂದು ಕಡೆ ಹೀರಿಕಾಯಿ, ಈರುಳ್ಳಿ ಎಲ್ಲನೂ ಹೆಚ್ಚಿಟ್ಕೊಂಡೆ. ಆಮೇಲೆ ಚಟ್ನಿಗೆ ಏನೇನು ಬೇಕು ಅದನ್ನು ರೆಡಿ ಮಾಡಿಕೊಂಡೆ. ಪಲ್ಯ ಮಾಡೋಣ ಅಂತ ರೆಡಿ ಮಾಡಿಕೊಂಡು ಕಿಚನಿಗೆ ಬಂದೆ. ಎಣ್ಣೆ ಕಾದಾದಮೇಲೆ ಜೀರಿಗೆ, ಸಾಸಿವೆ ಎಲ್ಲ ಹಾಕಿ, ಜೀರಿಗೆ ಸಾಸಿವೆ ಚಟಪಟ ಅಂತ ಅಂದಮೇಲೆ ಹೀರಿಕಾಯಿ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಕ್ಕೆ ಫಸ್ಟು ನಾನು ಹೀರಿಕಾಯಿಗೆ ಪಲ್ಯ ಯಾವುದೇ ಪಲ್ಯ ಮಾಡಲಿ ಫಸ್ಟು ಈರುಳ್ಳಿ ಹಾಕ್ಕೊಂಬಿಡಬೇಕು, ತುಂಬ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಈರುಳ್ಳಿ, ಕರಿಬೇವು, ಹೀರಿಕಾಯಿ ಮೂರು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ. ಇದು ಚಟ್ನಿಗೆ ಹೀರಿಕಾಯಿ ಸಿಪ್ಪೆ, ಮೆಣಸಿನ್ಕಾಯಿ, ಸ್ವಲ್ಪ ಕೊಬ್ಬರಿ, ಸ್ವಲ್ಪ ಈರುಳ್ಳಿ ಎಲ್ಲ ಹಾಕಿ ಪಲ್ಯ ರೆಡಿ ಒಗ್ಗರಣೆ ಹಾಕ್ಕೊಂಡೆ. ಉಳ್ಳಾಗಡ್ಡಿ ಸ್ವಲ್ಪ ಬೆನೀಲಿ ಅಂತ, ಫ್ರೈ ಆಗಲಿ ಅಂತ ಉಳ್ಳಾಗಡ್ಡಿ ಎಲ್ಲ ಹಾಕಿ ಸ್ವಲ್ಪ ಬೆಂದಾದಮೇಲೆ, ಸ್ವಲ್ಪ ಗೋಲ್ಡನ್ ಬ್ರೌನ್ ಆದಮೇಲೆ ಹೀರೆಕಾಯಿನೂ ಹಾಕ್ಕೊಂಡು ಚೆನ್ನಾಗಿ ಬೆನ್ನಿಸ್ಬೇಕು. ಅದನ್ನು ಸ್ವಲ್ಪ ಚೆನ್ನಾಗಿ ಮೆತ್ತಗೆ ಸ್ಮೂತಾಗಿ ಬೆಂದರೆ ಪಲ್ಯ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಆಯಿತು ಅಂತ ಎರಡನ್ನೂ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೆ. ಫ್ರೈ ಮಾಡ್ಕೊಂಡಾದಮೇಲೆ ಅದು ಸ್ವಲ್ಪ ಬೆಂದಾದಮೇಲೆ ಉಪ್ಪು, ಅರಿಶಿಣ ಹಾಕಿದೆ. ಫಸ್ಟು ಅರಿಶಿಣ ಹಾಕಿ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿ ಮತ್ತು ಚೆನ್ನಾಗಿ ಕೈ ಆಡಿಸ್ಕೊಂಡು ಬೆನೆಯಕ್ಕೆ ಬಿಡಬೇಕು. ಅದನ್ನ ಒಂದು ಅದ್ರ ಮೇಲೆ ಪ್ಲೇಟ್ ಮುಚ್ಚಿ ಒಂದು 5 ನಿಮಿಷ, 5ರಿಂದ 10 ನಿಮಿಷ ಚೆನ್ನಾಗಿ ಬೆನೆಯಕ್ಕೆ ಬಿಡಬೇಕು. ಅಷ್ಟರಲ್ಲಿ ಚಟ್ನಿಗೂ ರೆಡಿ ಮಾಡ್ಕೋಬೇಕು ಅಲ್ವಾ, ಅದಕ್ಕೆ ಹಾಗಾಗಿ ಚಟ್ನಿನೂ ರೆಡಿ ಮಾಡ್ಕೊಳ್ಳೋಕ್ಕೆ ಈ ಕಡೆ ಚಟ್ನಿನೂ ಹುರ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿಕೊಂಡೆ. ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟಿದ್ದೆ ನಾನು. ಇದರಲ್ಲಿ 2 ಐಟಮ್ಸ್ ಮಿಸ್ ಆಗಿದೆ. ಒಂದು ಕೊತ್ತಂಬರಿ, ಇನ್ನೂ ಒಂದು ಬೆಳ್ಳುಳ್ಳಿ ಮರ್ತುಬಿಟ್ಟೆ ನಾನು. ಆಮೇಲೆ ಹಾಕ್ಕೊಂಡ್ರೆ ಬರುತ್ತೆ. ಆಮೇಲೆ ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೊಬೇಕು ಎಲ್ಲನೂ. ಲಾಸ್ಟಿಗೆ ಸ್ವಲ್ಪ ಜೀರಿಗೆನೂ ಹಾಕ್ಕೊಬೇಕು, ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಜೀರಿಗೆ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ತಣ್ಣಗಾದಮೇಲೆ ಮಿಕ್ಸಿ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ, ಸ್ವಲ್ಪ ಹುಣಸೆಹಣ್ಣು ಹಾಕಿ ಮಿಕ್ಸಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಚಟ್ನಿ ಮೊಸರು ಜೊತೆಗೆ. ಹಾಕೋರು ಶೇಂಗಾನೂ ಹಾಕ್ತಾರೆ, ನಾನು ಹಾಕಿಲ್ಲ. ಸ್ವಲ್ಪ ಹುಣಸೆಹಣ್ಣು ಹಾಕ್ತಾರೆ, ಅದನ್ನು ಲಾಸ್ಟಿಗೆ ಹಾಕ್ಕೊಂಡು ರುಬ್ಕೊಂಡೆ ನಾನು. ತುಂಬ ಚೆನ್ನಾಗಿರುತ್ತೆ ಚಟ್ನಿ. ಈ ಕಡೆ ಪಲ್ಯ ಕುದೀತಾ ಇತ್ತು ಅಲ್ವಾ, ಬೆನಿಗೆ ಬಿಟ್ಟಿದ್ದೆ ಅಂದೆ, ಅದನ್ನ ಸ್ವಲ್ಪ ನೋಡೋಣ ಅಂತ ನೋಡಿದೆ. ಪ್ಲೇಟೆಲ್ಲ ತೆಗೆದು ಚೆನ್ನಾಗಿ ಬೆಂದಿತ್ತು. ಅದಕ್ಕೆ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಎಲ್ಲ ಮುಂಚೆ ಎಲ್ಲ ಹಾಕಿದ್ವಿ ಅಲ್ವಾ, ಹಾಗಾಗಿ ಸ್ವಲ್ಪ ಖಾರ, ಸ್ವಲ್ಪ ಶೇಂಗಾ ಪುಡಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಪಲ್ಯ is ready. ಎಷ್ಟು ನಮಗೆ ಸ್ವಲ್ಪ ನೀರು ಬೇಕು ಅಂದರೆ ನೀರನ್ನು ಆ್ಯಡ್ ಮಾಡ್ಕೋಬೋದು. ನಾವು ಇಬ್ಬರೇ ಇರೋದ್ರಿಂದ ಸ್ವಲ್ಪ ಮೀಡಿಯಮ್ ಎಷ್ಟು ಬೇಕೋ ಅಷ್ಟೇ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಆಗಿತ್ತು ಪಲ್ಯ. ಚಟ್ನಿಗೂ ರೆಡಿ ಮಾಡ್ಕೊಂಡು ಡೀಪ್ ಫ್ರೈ ಮಾಡ್ಕೋತಾ ಇದ್ದೆ. ಇನ್ನೂ ಸ್ವಲ್ಪ ಆಗಲಿ ಅಂತ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸೈಡಿಗೆ ಎತ್ತಿಟ್ಕೊಂಡೆ. ಅದು ತಣ್ಣಗಾದ್ಮೇಲೆ ಮಿಕ್ಸಿ ಮಾಡಿದರೆ ಆಯಿತು ಅಂತ ಹೇಳಿದ್ನಲ್ಲ ಆವಾಗಲೇ ಆಲ್ರೆಡಿ. ಸ್ವಲ್ಪ ಖಾರ, ಸ್ವಲ್ಪ ಶೇಂಗಾ ಪುಡಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಪಲ್ಯ ರೆಡಿ. ಅದನ್ನು ಒಂದೆರಡು ನಿಮಿಷ ಹಾಗೆ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು, ಖಾರ ಎಲ್ಲ ಹಿಡಿಯುತ್ತೆ. ಆಮೇಲೆ ಶೇಂಗಾ ಪುಡಿ ಎಲ್ಲ ಹಾಕಿರ್ತೀವಲ್ಲ, ಸ್ವಲ್ಪ ಹಿಡಿಯುತ್ತೆ. ತುಂಬ ಚೆನ್ನಾಗಿ ಡೀಪ್ ಫ್ರೈ ಆಗುತ್ತೆ. ಎಷ್ಟು ಕ್ವಾಂಟಿಟಿಯಲ್ಲಿ ನೀರು ಬೇಕೋ ಅಷ್ಟು ನೀರು ಹಾಕಿ ಕುದ್ಲಿಕ್ಕೆ ಬಿಟ್ಬಿಟ್ರೆ ಮುಗೀತು. ಈ ಕಡೆ ಚಟ್ನಿಗೂ ಹುರ್ಕೊಂಡಿದ್ದೆ, ಅದನ್ನು ಇನ್ನು ಎಲ್ಲ ಮಿಕ್ಸ್ ಚೆನ್ನಾಗಿ ಫ್ರೈ ಆಗಿತ್ತು. ಅಮ್ಮ ಇಲ್ಲ ಇನ್ನೂ ಸ್ವಲ್ಪ ಡೀಪ್ ಫ್ರೈ ಮಾಡು ಅಂತಂದರು. ಆಯಿತು ಅಂತ ಅದನ್ನು ಡೀಪ್ ಫ್ರೈ ಮಾಡ್ತಾ ಇದ್ದೆ. ಅಷ್ಟರೊಳಗೆ ಪಲ್ಯ ರೆಡಿ ಆಗೋಯಿತು. ಪಲ್ಯ ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು. ಸ್ವಲ್ಪ ಕುದಿದಾದಮೇಲೆ ಒಂದು 2-3ರಿಂದ 5 ಸೆಕೆಂಡ್ ಇಲ್ಲ 5 ನಿಮಿಷ ಚೆನ್ನಾಗಿ ಕುದಿಸಿದ್ರೆ ಪಲ್ಯ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ, ಮೊಸರು, ಚಟ್ನಿ, ಪಲ್ಯ ತುಂಬ ಚೆನ್ನಾಗಿರುತ್ತೆ. ಪಲ್ಯ ಎಲ್ಲ ರೆಡಿ ಆದಮೇಲೆ ಈ ಕಡೆ ರೊಟ್ಟಿ ಮಾಡಲಿಕ್ಕೆ ನೀರು ಇಟ್ಕೊಂಡೆ. ಚೆನ್ನಾಗಿ ಕುದಿಬೇಕು ನೀರು. ಚೆನ್ನಾಗಿ ಕುದ್ದಾದಮೇಲೆ ಹಿಟ್ಟೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಲಸಿ ನಾದಿದ್ರೆ ರೊಟ್ಟಿ ತುಂಬ ಅಂದರೆ ತುಂಬ ಸ್ಮೂತಾಗಿ ಬರುತ್ತೆ. ರೊಟ್ಟಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಪಲ್ಯನೂ ರೆಡಿ ಆಯಿತು. ಗ್ಯಾಸೆಲ್ಲ ಆಫ್ ಮಾಡಿ ಪಲ್ಯನ ಕೆಳಗಡೆ ಇಳಿಸಿದೆ. ಚೆನ್ನಾಗಿ ಕುದೀತಾ ಇತ್ತು. ಈ ಸೈಡು ಹಿಟ್ಟೆಲ್ಲ ಜಿಗಿ ಹಾಕ್ಕೊಂಡಿದ್ದೆ ಅಲ್ವಾ, ನೀರೆಷ್ಟು ಚೆನ್ನಾಗಿ ಕುದ್ದಿರುತ್ತೋ ಅಷ್ಟು ಚೆನ್ನಾಗಿ ರೊಟ್ಟಿ ಚೆನ್ನಾಗಿ ಬರುತ್ತೆ. ಹಿಟ್ಟನ್ನೆಲ್ಲ ಚೆನ್ನಾಗಿ ನಾದ್ಕೋತಾ ಇದ್ದೆ. ತುಂಬ ಚೆನ್ನಾಗಿ ನಾದ್ಕೋಬೇಕು, ಅವಾಗ ಮಾತ್ರ ರೊಟ್ಟಿ ತುಂಬ ಚೆನ್ನಾಗಿ ಮೆತ್ತಗೆ ಹೂವು ಬಂದಂಗೆ ಬರ್ತವೆ, ತುಂಬ ಮೆತ್ತಗೆ ಚೆನ್ನಾಗಿರುತ್ತೆ. ಹಿಟ್ಟೆಲ್ಲ ಕಲಿಸ್ಕೊತಾ ಇದ್ದೆ, ಸ್ವಲ್ಪ ಸುಡ್ತಾ ಇತ್ತು. ಹಾಗೆ ನೀರು ಹಚ್ಕೊಂಡು ನೀರು ಹಚ್ಕೊಂಡು ಕಲಿಸ್ಕೊಂಡೆ. ಹಿಟ್ಟನ್ನ ಎಷ್ಟು ಚೆನ್ನಾಗಿ ನಾದ್ಕೋತೀವೋ ಅಷ್ಟು ಚೆನ್ನಾಗಿ ರೊಟ್ಟಿ ಚೆನ್ನಾಗಿ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ. ಈಸಿ ಮಾಡೋ ತನಕ ಕಷ್ಟ, ಕಲ್ದ ಮೇಲೆ ಎಲ್ಲನೂ ಈಸಿನೇ. ತುಂಬ ಚೆನ್ನಾಗಿ ನಾದ್ಕೋಬೇಕು. ಎಷ್ಟು ಸ್ಮೂತಾಗಿ ಎಷ್ಟು ಮಿದುವಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ.
ಚೆನ್ನಾಗಿ ನಾದ್ಕೊಂಡೆ ಹಿಟ್ಟನ್ನ. ಹಿಟ್ಟು ನಾದ್ಕೊಂಡು ಫೈನಲಿ ಈ ಥರ ಬಂತು ಹಿಟ್ಟು. ಚೆನ್ನಾಗಿ ನಾದ್ಕೊಂಡಾದಮೇಲೆ ರೊಟ್ಟಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ನಮಗೆ ಇರೋದೇ ಇಬ್ಬರಲ್ವ, ನಮಗೆ ಆರು ಇಲ್ಲ ಏಳು ರೊಟ್ಟಿ ಸಾಕು. ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಲ್ವ, ಸುಮ್ಮನೆ ವೇಸ್ಟ್ ಮಾಡೋದು ಏನಕ್ಕೆ ಅಂತ ಸ್ವಲ್ಪ ಸ್ವಲ್ಪನೇ ನಾನು ಮಾಡೋದು. ಹಿಟ್ಟನ್ನೆಲ್ಲ ಚೆನ್ನಾಗಿ ನಾದ್ಕೊಂಡೆ. ರೊಟ್ಟಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡು ರೊಟ್ಟಿನೂ ಮಾಡಿದೆ. ನಾನು ರೊಟ್ಟಿ ಬಡಿಯೋದು ಕಡಿಮೆ, ಸ್ವಲ್ಪ ತೀಡ್ತೀನಿ. ರೊಟ್ಟಿ ಮಾಡೋಕ್ಕೆ ಸ್ಟಾರ್ಟ್ ಆಯಿತು, ರೊಟ್ಟಿ ಮಾಡಿದೆ. ಸ್ಟಾರ್ಟಿಂಗ್ ಒಂದು ರೊಟ್ಟಿ ಅಷ್ಟೇನು ಚೆನ್ನಾಗಿ ಬರಲಿಲ್ಲ, ಪರವಾಗಿಲ್ಲ, ಓಕೆ ಓಕೆ ಅನ್ನಿಸ್ತು. ಆಮೇಲೆ ಮಿಕ್ಕಿದಾಗೆಲ್ಲ ಚೆನ್ನಾಗಿ ಬಂತು ರೊಟ್ಟಿ. ಸ್ವಲ್ಪ ಹಿಟ್ಟು, ಒಣ ಹಿಟ್ಟು ಜಾಸ್ತಿ ಹಾಕಿದ್ವಲ್ಲ, ಹಾಗಾಗಿ ಒತ್ತಿದಂಗೆ ಆಗಿಬಿಡುತ್ತೆ. ಮತ್ತು ಇವಳಿಗೇನು ರೊಟ್ಟಿ ಮಾಡೋಕ್ಕೆ ಬರಲ್ಲ ಅಂತ ಅಂದ್ಕೋಬೇಡಿ, ರೊಟ್ಟಿ ಮಾಡೋಕ್ಕೆ ಬರುತ್ತೆ ನನಗೂ. ರೊಟ್ಟಿ ಎಲ್ಲ ಬೆನ್ಸಾದಮೇಲೆ ರೊಟ್ಟಿ ಎಲ್ಲ ಕೆಲಸ ಮುಗಿಸ್ಕೊಂಡೆ. ಮುಗಿಸ್ಕೊಂಡು ಸ್ನಾನ ಎಲ್ಲ ಮಾಡಿಕೊಂಡು ದೇವ್ರ ಪೂಜೆ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ದೇವರು ಪೂಜೆ ಎಲ್ಲ ಮಾಡಿದ್ರೇ ಒಂಥರ ಸಮಾಧಾನ ಅಲ್ವಾ. ದೇವ್ರ ಜಗಲಿ ಎಲ್ಲ ಕ್ಲೀನಾಗಿ ನೀಟ್ ಮಾಡ್ಕೊಂಡು ಕ್ಲೀನ್ ಮಾಡಿಕೊಂಡೆ. ಇವತ್ತು ಸ್ವಲ್ಪ ಲೇಟಾಗೋಯಿತು ಪೂಜೆ ಮಾಡೋದು, ಹಾಗಾಗಿ ಬೇಗ ಬೇಗ ಮಾಡಿದರೆ ಆಯಿತು ಅಂತೆಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಫೈನಲಿ ಪೂಜೆ ಮಾಡಿದೆ. ಏನೋ ಒಂಥರ ನೆಮ್ಮದಿ, ಪೂಜೆ ಮಾಡಿದ್ರೇ ಒಂಥರ ಸಮಾಧಾನ, ಮನೇಲಿ ದೀಪ ಎಲ್ಲ ಹಚ್ಚಿದ್ರೇ ಒಂಥರ ಸಮಾಧಾನ, ಚೆನ್ನಾಗಿರುತ್ತೆ, ನೆಮ್ಮದಿಯಾಗಿರುತ್ತೆ ಆ ದಿನ. ಅವತ್ತಿನ ದಿನ ಪೂಜೆ ಎಲ್ಲ ಮಾಡಾದಮೇಲೆ ಫೈನಲಿ ನಮ್ಮ ದೇವ್ರ ಮನೆ ಹೀಗೆ ಕಾಣಿಸ್ತಾ ಇತ್ತು. ಪೂಜೆ ಎಲ್ಲ ನೀಟಾಗಿ ಮಾಡಿಕೊಂಡೆ. ಮನಸ್ಸಿಗೆ ಒಂಥರ ಸಮಾಧಾನ ಧೂಪ ಎಲ್ಲ ಹಾಕಿದ ಮೇಲೆ. ಮೊನ್ನೆ ಎಲ್ಲ ಆರತಿ ಎಲ್ಲ ಬೆಳಗಿದ್ವಲ್ಲ, ಆರತಿ ಇಷ್ಟೆಲ್ಲ ಉಳಿದಿತ್ತು, ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನಮ್ಮಮ್ಮ ಹೇಳಿದರು ಟೀ ಮಾಡುವಾಗ ಹಾಕ್ಬೋದು ಅಂತ. ಆಯಿತು ಅಂತ ಅದನ್ನೆಲ್ಲ ತೆಗೆದಿಟ್ಟು ಮತ್ತೆ ದೇವ್ರ ಮನೆಗೆ ಬಂದು ಇನ್ನೊಂದು ಸರಿ ಕೈ ಮುಗಿದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಇವತ್ತು ದೇವ್ರ ಮನೆ. ತುಂಬ ಏನೋ ಒಂಥರ ಖುಷಿ ದೇವ್ರ ಮನೆ ಅಂದ್ರೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ನ ನೋಡಿ. Thank you for watching.